ಕಾವೇರಿ ಡ್ಯಾಂನಲ್ಲಿ ನೀರಿಲ್ಲ ಅಂತ ಸ್ವಂತ ಕಾವೇರಿ ನ್ಯಾಯಮಂಡಳಿಯು ಕಳೆದ ಸಭೆಯಲ್ಲಿ ತಿಳಿಸಿ ಪುನಃ ತಮಿಳುನಾಡಿಗೆ ಎರಡು ಪಾಯಿಂಟ್ ಐದು ಟಿಎಂಸಿ ನೀರನ್ನ ಬಿಡುವಂತೆ ಆದೇಶಿಸಿರುವುದನ್ನು ಕಾವೇರಿ ಕ್ರಿಯಾ ಸಮಿತಿಯು ಖಂಡಿಸುತ್ತೆ ಅಂತ ಕ್ರಿಯಾ ಸಮಿತಿ ಅಧ್ಯಕ್ಷ ಹಾಗೂ ಚಲನಚಿತ್ರ ನಾಯಕ ಜಯಪ್ರಕಾಶ್ ಜೆಪಿ ಆಕ್ರೋಶ ವ್ಯಕ್ತಪಡಿಸಿದರು. ಲೋಕಸಭಾ ಚುನಾವಣೆ ಫಲಿತಾಂಶದ ನಂತರ ಕಾವೇರಿ ನ್ಯಾಯಮಂಡಳಿ ವಿರುದ್ಧ ಉಗ್ರ ಹೋರಾಟ ನಡೆಸುವುದಕ್ಕೆ ತೀರ್ಮಾನಿಸಲಾಗುತ್ತೆ. ಮುಂದಿನ ಕಾವೇರಿ ಹೋರಾಟವನ್ನ ಜನಾಂದೋಲನ ಹೋರಾಟವನ್ನಾಗಿಸಿ ಸರ್ವರು ಪಾಲ್ಗೊಳ್ಳುವಂತೆ ಮನವಿ ಮಾಡುವಂತಹ ಉದ್ದೇಶವಾಗಿದೆ. ರಾಜ್ಯದ ರಾಜಕಾರಣಿಗಳಲ್ಲಿ ಕಾವೇರಿ ನೀರಿನ ವಿಚಾರದಲ್ಲಿ ರಾಜಕೀಯ ಇಚ್ಛಾಶಕ್ತಿಯ ಕೊರತೆಯನ್ನ ತಮಿಳುನಾಡು ಚೆನ್ನಾಗಿ ಬಳಸಿಕೊಳ್ತಾ ಇದ್ದು, ಕಾವೇರಿ ನೀರನ್ನ ಸಂಪೂರ್ಣವಾಗಿ ಬಳಸಿಕೊಂಡು ನಮ್ಮ ರಾಜ್ಯದ ರೈತರಿಗೆ ಅನ್ಯಾಯವೆಸಗುತ್ತಿದ್ದಾರೆ. ದಿನಾಂಕ ಇಪ್ಪತ್ತೈದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕಾವೇರಿ ಮಂಡಳಿಯ ತೀರ್ಪಿನ ವಿರುದ್ಧ ಎಂದಿನಂತೆ ದೊಡ್ಡ ಗಡಿಯಾರದ ಮುಂಭಾಗ ಧರಣಿ ನಡೆಸಲಾಗುತ್ತೆ ಎಂದರು.
ನಾವು ಕಾವೇರಿ ಹೋರಾಟವನ್ನ ಜನಾಂದೋಲನ ಹೋರಾಟ ಆಗಿ ನಾವು ಅದನ್ನ ಮಾರ್ಪಡಿಸಬೇಕು ಅಂತ ಹೇಳಿ ತೀರ್ಮಾನ ಮಾಡ್ತೀವಿ. ಅದನ್ನ ಮಾಡ್ತೀವಿ. ಚುನಾವಣೆ ಆದ ತಕ್ಷಣ, ಚುನಾವಣೆ ಫಲಿತಾಂಶ ಬಂದ ತಕ್ಷಣ ನಾವು ಆ ಕೆಲಸ ಮಾಡ್ತೀವಿ. ಎಲ್ಲ ಸಮಸ್ತ ಕನ್ನಡಿಗರು ಇದರಲ್ಲಿ ಭಾಗವಹಿಸಬೇಕು ಹೋರಾಟದಲ್ಲಿ. ಆ ರೀತಿ ಜನಾಂದೋಲನ ಹೋರಾಟವನ್ನ ನಾವು ಮುಂದಿನ ದಿವಸಗಳಲ್ಲಿ ಪ್ರಾರಂಭಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ರಾಜ್ಯದ ರಾಜಕಾರಣಿಗಳ ರಾಜಕೀಯ ಇಚ್ಛಾಶಕ್ತಿ ಕೊರತೆನ ತಮಿಳುನಾಡು ರಾಜಕಾರಣಿಗಳು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ನೀರಿಲ್ಲದೆ ಇದ್ರು ನೀರನ್ನ ಅಷ್ಟೊಂದು ತಗೊಂಡಿದ್ದಾರೆ, ನೀರನ್ನ ಉಳಿಸ್ಕೊಂಡಿದ್ದಾರೆ. ಒತ್ತಡ ಏರಿ ಕಾವೇರಿ ನ್ಯಾಯಮಂಡಳಿ ಮೇಲೆ ಸಾಲದ ಅವ್ರ ಜಲಾಶಯಗಳಲ್ಲಿ ನೀರು ತುಂಬ ಹರಿತಾ ಇದೆ, ಪ್ರವಾಹ ಬಂದಿದೆ ಈಗ ಒಂದೂವರೆ ತಿಂಗಳಿಂದ ಅಲ್ಲಿ. ಆದ್ರೂ ಕೂಡ ಯಾವುದೋ ಒಂದು ದ್ವೇಷ, ಅವರು ಸೇಡು ಅನ್ನು ಇಟ್ಕೊಂಡಂತ ರೀತಿಯಲ್ಲಿ ಈ ವರ್ಷ ನೀರು ಮಳೆ ಪ್ರಾರಂಭ ಆಗ್ತಾ ಇದೆ, ಏನ್ ನೀರು ಈಗ ಬರ್ಲಿಕ್ಕೆ ಪ್ರಾರಂಭ ಆಗಿದೆ. ಈ ಸಂದರ್ಭದಲ್ಲಿ ಅವರು ತಮ್ಮ ಒಂದು ನಮ್ಮ ರಾಜಕೀಯ ಇಚ್ಛಾಶಕ್ತಿ, ರಾಜಕಾರಣಿಗಳ ವೀಕ್ನೆಸ್ ಅದನ್ನ ಅವರು ಉಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಬಹಳ ಚೆನ್ನಾಗಿ ಉಪಯೋಗ ಪಡಿಸ್ಕೊಂಡು ಅವ್ರ ರೈತರಿಗೆ ಸಾಕಷ್ಟು ನೀರು, ನೀರು ಬೇಡದಿದ್ರು ನೀರು ಕೊಡ್ತಾ ಇದ್ದಾರೆ. ಅಂತ ರಾಜಕಾರಣಿಗಳು ತಮಿಳುನಾಡಲ್ಲಿದ್ದಾರೆ. ಅದನ್ನ ನಾವು ಖಂಡಿಸ್ತಾ ಇದೀವಿ ಅದನ್ನ. ಯಾಕೆಂದ್ರೆ ಪಕ್ಕದ ರಾಜ್ಯದವರು ಅಣ್ಣ ತಂದಿರ್ತಾರೆ ಇದ್ದೀವಿ, ಅವರು ಕೂಡ ರೈತರು ಬೆಳೆ ಬೆಳೀಲಿ, ಅವ್ರಿಗೂ ನೀರಿಲ್ಲ ಅಲ್ಲಿ ಅಂತ ಅರ್ಥ ಮಾಡ್ಕೊಂಡು ಅವ್ರೇನು ಕೆಲಸ ಮಾಡ್ತಾ ಇಲ್ಲ. ಪದೇ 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 ಅರ್ಜಿ ಸಲ್ಲಿಸೋದು, ಟಿ ಎಂ ಸಿ ನೀರು ಕೊಡಿ ನೀರು ಕೊಡಿ ಅಂತ ಕರ್ನಾಟಕದ ಮೇಲೆ ಬಹಳ ದಾಳಿ ಮಾಡ್ತಾ ಇದ್ದಾರೆ.
ಸಮಿತಿಯ ಗೌರವಾಧ್ಯಕ್ಷರು ಹಾಗೂ ಶಾಸಕರಾದ ಸಿಎನ್ ಮಂಜೇಗೌಡ ಮಾತನಾಡಿ, ಕಾವೇರಿ ಕ್ರಿಯಾ ಸಮಿತಿ ವತಿಯಿಂದ ನೂರು ದಿನಗಳ ಕಾಲ ಹೋರಾಟ ಮಾಡಿದ್ದೇವೆ, ಆದರೆ ಯಾವುದೇ ಫಲ ಕೊಟ್ಟಿಲ್ಲ. ಯಾಕಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು, ಮೈಸೂರು ಎಂಪಿ ಅವರು ಚುನಾವಣೆ ಕಡೆ ಗಮನ ಕೊಟ್ಟಿದ್ದಾರೆ. ಯಾವುದೇ ರಾಜಕೀಯ ಪಕ್ಷಗಳು ಕೂಡ ಈ ಕಡೆ ಗಮನ ಕೊಡಲಿಲ್ಲ. ನಮ್ಮ ಸಮಿತಿ ನೆಲ ಜಲ ಕಾಯುವ ಕೆಲಸ ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ನೀರನ್ನು ಹೇಗೆ ಸಂರಕ್ಷಣೆ ಮಾಡಬೇಕು ಸರ್ಕಾರ ಗಮನ ಹರಿಸಬೇಕು. ಮೇಕೆದಾಟು ಬಗ್ಗೆ ಗಮನ ಹರಿಸಬೇಕು. ಕೇಂದ್ರ ಸರ್ಕಾರದ ಅನುಮತಿಯನ್ನ ಕೊಡಿಸಿ ಮೇಕೆದಾಟು ಯೋಜನೆ ಮಾಡಿಸಬೇಕು. ತಮಿಳುನಾಡಿಗೆ ನೀರು ಕೊಡ್ಲಿ ಬೇಡ ಅನ್ನೋದಿಲ್ಲ, ನಮ್ಮಲ್ಲೇ ನೀರಿಲ್ಲ ಅಂದ ಮೇಲೆ ಅವ್ರಿಗೆ ಹೇಗೆ ಕೊಡುವುದು? ಇದೇ ತರ ನೀರು ಬಿಡ್ತಾ ಹೋದ್ರೆ ನಮಗೆ ನೀರು ಇರೋದಿಲ್ಲ. ಕೃಷಿ ಸಚಿವರು ಭತ್ತ ಬೆಳಿಬೇಡಿ ಅಂತ ಆದೇಶ ಹೊರಡಿಸಿದ್ದಾರೆ, ಅಂತ ಸ್ಥಿತಿ ಬಂದಿದೆ ಎಂದರು.
ಕಾವೇರಿ ವಿಚಾರವಾಗಿ ಹೋರಾಟ ಮಾಡಿದ್ರು. ಆದರೆ ಆ ಹೋರಾಟ ಯಾಕೆ ಅಂತಾರೆ ಅಂತ ಹಲವು.
ಕೂಡ ಕೊಡಲಿಲ್ಲ. ಯಾಕಪ್ಪ ಅಂದರೆ, ರಾಜಕೀಯದಲ್ಲಿರ್ತಕ್ಕಂಥ ನಮ್ಮ ಮೈಸೂರು ಜಿಲ್ಲೆ ಸಚಿವರಾಗ್ಬೋದು, ಹಾಗೆಯೇ ಎಂ ಪಿಯವರಾಗ್ಬೋದು, ಎಲ್ಲರೂ ಕೂಡ ಚುನಾವಣೆ ಕಡೆ ಇದರಲ್ಲಿ ಭಾಳ ಗಮನವನ್ನು ಕೊಟ್ಟಿದ್ರು. ಆದರೆ ಈ ಭೂಮಿ ಕಾಯೋದು ನಲವತ್ತು ಪರ್ಸೆಂಟ್ ಮೈಸೂರಿನ ಉಷ್ಣಾಂಶ ನಲವತ್ತು ಡಿಗ್ರಿ ಹೋಗಿದ್ರು ಕೂಡ ಆ ಟೈಮಲ್ಲಿ ನೀರಿಗೆ ಭಾಳ ಹಾಹಾಕಾರ ಹಾಹಾಕಾರ ಆದರೂ ಕೂಡ ಯಾವುದೇ ರಾಜಕೀಯ ಪಕ್ಷದವರು ಗಮನ ಕೊಡದಂಥ ಸಂದರ್ಭದಲ್ಲಿ ನಮ್ಮ ಕಾವೇರಿ ಕ್ರಿಯಾ ಸಮಿತಿ ನಾಡಿನ ಜಲ, ನೆಲ ಮತ್ತು ಹಿತವನ್ನು ಕಾಪಾಡತಕ್ಕಂಥ ದೃಷ್ಟಿಯಿಂದ.
ಪತ್ರಿಕಾಗೋಷ್ಠಿಯಲ್ಲಿ ಸಮಿತಿಯ ಗೌರವಾಧ್ಯಕ್ಷರು ಹಾಗೂ ಶಾಸಕರಾದ ಸಿಎನ್ ಮಂಜೇಗೌಡ, ಇತರ ಸದಸ್ಯರಾದ ಮೂಗೂರು ನಂಜುಂಡಸ್ವಾಮಿ, ಮೆಲ್ಲಳ್ಳಿ ಮಹದೇವಸ್ವಾಮಿ ಹಾಜರಿದ್ದರು.